<laughs> Right?
ಹಾಯ್ ನಮಸ್ಕಾರ. ಇವತ್ತು ನಾನು ರಾಗಿ dosa ಮಾಡತ್ತೀನಿ.
Every family has its challenges, from picture day to picking But my family, our greatest challenge,
ರಾಗಿ ದೋಸೆ ಮಾಡೋಕೆ ಇಲ್ಲಿ ಸ್ವಲ್ಪ ಉದ್ದಿನ ಕಾಳು ನೆನೆ ಹಾಕಿದ್ನಿ. ನೆನೆ ಹಾಕಿದ್ದು ಉದ್ದಿನ ಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕಾಕತ್ತೀನಿ.
probably the machine apocalypse.
ಇವಾಗ ಸ್ವಲ್ಪ ಅವಲಕ್ಕಿ ನೆನೆ ಇಟ್ಟಿದ್ದೆ ನಾನು, ಅವಲಕ್ಕಿನೂ ಹಾಕ್ಕೊಳಕತ್ತೀನಿ. ಅವಲಕ್ಕಿ ಹಾಕಿಬಿಟ್ಟು ಇವಾಗ ಸ್ವಲ್ಪ ಮೆಂತ್ಯ ಕಾಳನ್ನು ನೆನೆ ಇಟ್ಟಿದ್ನಿ, ಅವನ್ನೂ ಹಾಕ್ಕೊಂಡೀನಿ ನಾನು.
I like to watch epic dogs You're my
ನೆನೆ ಇಟ್ಟಿದ್ದು ಮೆಂತ್ಯಕಾಳು. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಂಡು ಬಂದೀನಿ ನೋಡಿ, ರುಬ್ಕೊಂಡು. ಇವಾಗ ಇದನ್ನ ರುಬ್ಬಿದ್ದ ಒಂದು
And the other accepted students totally get me. You guys like Lego Slayers four?
Path ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ.
No one in my family can hear of that. Why not? It's amazing. Oh, by the way, I saw the new videos online. They're hilarious. So good. After all these years, I'm finally gonna meet my peers.
ಹಾಕಿಬಿಟ್ಟು ಇದಕ್ಕೆ ರಾಗಿ ಹಿಟ್ಟು ರಾಗಿ ಹಿಟ್ಟನ್ನು ತೊಗೊಂಡೀನಿ ನಾನು. ಇಲ್ಲಿ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕಿ ಹಾಕ್ಕೊಳಕತ್ತೀನಿ.
Hey, weirdo. Behold! Cinema!
ರಾಗಿ ಹಿಟ್ಟು ಹಾಕಿಬಿಟ್ಟು ಇದನ್ನ ಎಲ್ಲ ಮಿಕ್ಸ್ ಮಾಡೀನಿ ನೋಡಿ. ಮಿಕ್ಸ್ ಮಾಡೀನಿ ನಾನು ಈ ಥರ ದೋಸೆ ಹಿಟ್ಟು ಸೇಮು ಇಷ್ಟ ನೋಡಿ, ಇಷ್ಟಳಕ. ಇವಾಗ ನಂದು
I never fit in for lots of reasons.
ನೆನೆಯಾಕ ಇಟ್ಟಿದ್ದು ನಾನು.
But movies were always there for me. All right, Aaron, you're fifteen years old, you're a convicted criminal, you have nothing to lose.
ನೆನೆಯಾಕ ಬಿಟ್ಟಿದ್ದು ನಾನು ಇದನ್ನ ಒಂದು ಎಂಟು ಏಳು ತಾಸು.
Go.
ಇವಾಗ ನೋಡಿ ಬೆಳಿಗ್ಗೆ ಮಾಡಕತ್ತೀನಿ ನೋಡಿ.
Oh no, it's dog time. I'm the best criminal to lick my own butt.
ಸ್ವಲ್ಪ ಹಿಟ್ಟೆಲ್ಲ ನೆನೆದೈತಿ.
And I'm all out of tricks. My parents haven't figured me out yet. To be fair, it took me a while to figure myself out.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಎಲ್ಲ
My little brother Aaron gets me, but he's got his own weird interests.
mix ಮಾಡಕತ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡೈತಿ. ಇದು ಒಲೆ ಮ್ಯಾಗ ತವಾನ ಇಟ್ಟಿದ್ನಿ, ತವಾ ಕಾದೈತಿ, ದೋಸಾನ ಹಾಕಾಕತ್ತೀನಿ.
My mom says she believes in me. You can do this. She says that to everyone. You can go straight. Ball is down. Ball is down.
ಹಾಕಿಬಿಟ್ಟು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕಿಬಿಟ್ಟು
You get rid of Buster Brown. My dad is an unusual man.
But he loves nature and can fix anything.
ಇವಾಗ ಇನ್ನೊಂದು ಕಡೆ ಬಳಸಿ ಹಾಕಾಕತ್ತೀನಿ.
So after working job Saga and four short film, sure the California College of Film would love to accept Katie Mitchell.
ನೋಡಿ, ರಾಗಿ dosa ಅಷ್ಟು ಮಸ್ತಾಗಿ ಆಗ್ಯಾವು. ಇವಾಗ ನಾನು ಇನ್ನೊಂದು ದೋಸೆ ಹಾಕಿದ್ನಿ, ಅದನ್ನು ಬಳಸಿ ಹಾಕ್ಕೊಳಕತ್ತೀನಿ. ನೋಡಿ, ಆರೋಗ್ಯಕರವಾದ ರಾಗಿ ದೋಸೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
Dad, this place has literally zero stars on Yelp.